ಹಲೋ, ಅಸ್ಸಲಾಮು ಅಲೈಕುಮ್. ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನಾನು ಚಿಕನ್ ಕಟ್ಲೆಟು ಇವತ್ತು ಹೊರಗಡೆ ಕ್ರಿಸ್ಪಿಯಾಗಿ ಮತ್ತು ಒಳಗಡೆಯಿಂದ ಸ್ಮೂತಾಗಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಮುಂಚೆಯಾಗಿ ಯಾರಾದರೂ ಹೊಸಬ್ರು ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಏನೇನು ಬೇಕು ಅಂತ ನಾನು ತೋರಿಸ್ತೀನಿ. ಫಸ್ಟು ಆಲೂಗಡ್ಡೆ ಬೇಯಿಸಿಟ್ಟಿದ್ದೀನಿ, ಮೂರು ಆಲೂಗಡ್ಡೆ ಬೇಯಿಸಿಟ್ಟಿದ್ದೀನಿ ಸ್ಮ್ಯಾಶ್ ಮಾಡ್ಕೊಂಡು. ಮತ್ತು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೊಂದು ಸ್ಪೂನು, ಒಂದೆರಡು ಈರುಳ್ಳಿನ ದೊಡ್ಡದು ಕಟ್ ಮಾಡಿ ಇಟ್ಟಿದ್ದೀನಿ ಚಿಕ್ಕದಾಗಿ. ಅರಿಶಿನ ಪುಡಿ ಹಾಕಿ ಚಿಕನ್ನು ಬೇಯಿಸಿಟ್ಟಿದ್ದೀನಿ, ಬ್ರೆಡ್ ಕ್ರಾಮ್ಸು. ಬನ್ನಿ, ಮಸಾಲೆ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಪ್ಯಾನ್ ಇಟ್ಕೊಳ್ಳಿ, ಒಂದು ಮೂರು ನಾಲ್ಕು ಸ್ಪೂನು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿ, ಚೆನ್ನಾಗಿ ಫ್ರೈ ಮಾಡಿ. ನೀವು ಏನೇ ಮಾಡುವಾಗಲೂ ಈರುಳ್ಳಿ ಹಾಕಿ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ರೆ ಅದು ಬೇಗನೆ ಫ್ರೈ ಆಗುತ್ತೆ. ನಾನಿವತ್ತು ಫಸ್ಟ್ ಟೈಮಾಗಿ ಕನ್ನಡದಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಯಾಕಂದರೆ ನನಗೆ ಪರ್ಸ್ನಲಾಗಿ ಮೆಸೇಜ್ ಮಾಡಿದರು ನನ್ನ ಸಬ್ಸ್ಕ್ರೈಬ್ಸು. ಯಾಕಂದರೆ ನನಗೆ ಸ್ವಲ್ಪ ಜನ ಕನ್ನಡದವರು ಇದ್ದಾರೆ, ಕನ್ನಡ ಮಾತಾಡೋರಿಗೆ ಮಲಯಾಳ ಅರ್ಥ ಆಗಲ್ಲ ಅಂತ. ಸೊ ಅದಕ್ಕೆ ನಾನು ವಾಯ್ಸ್ ಓವರು ಕನ್ನಡದಲ್ಲಿ ಕೊಡ್ತಾ ಇರೋದು. ಏನಾದರೂ ಬೈ ಮಿಸ್ಟೇಕ್ ಆಗಿದ್ದರೆ ಕ್ಷಮಿಸಿ, ಯಾಕಂದರೆ ಈಗ ಈಗ ನಾನು ವಾಯ್ಸ್ ಓವರ್ ಕೊಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆದ ನಂತರ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಮಕ್ಕಳು ತಿನ್ನೋದ್ರಿಂದ ನಾನು ಒಂದು ಸ್ವಲ್ಪ ಕಡಿಮೆನೇ ಖಾರ ಹಾಕೋದು. ಮತ್ತು ಕಟ್ ಮಾಡಿರುವ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ನಿಮಿಷ ಹಿಂಗೆ ಹುರಿ ಹುರ್ಕೊಳ್ಳಿ ಸ್ವಲ್ಪ, ಯಾಕೆಂದರೆ ಹಸಿ ವಾಸನೆ ಹೊಂಟೋಗ್ಲಿ ಅಂತ ಅಷ್ಟೇ. ಆಮೇಲೆ ಬೇಯಿಸಿರುವ ಚಿಕನು, ನಾನು ಚಿಕನ್ ಬೇಯಿಸಿರೋದು ಅರಿಶಿನ ಪುಡಿ ಮತ್ತು ಉಪ್ಪು ಹಾಕ್ಕೊಂಡು ಎರಡು ವಿಷಲ್ ಮಾಡಿದ್ದೀನಿ ಕುಕ್ಕರಲ್ಲೇ. ಅದನ್ನ ನಾನು ಮಿಕ್ಸಿಗೆ ಹಾಕಿಕೊಂಡು ಒಂದು ಸ್ವಲ್ಪ ಕ್ರಷ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಕೈಯಲ್ಲೇ ಬಿಡಿಸಿ ಹಾಕೋಬೋದು. ಬೇಯಿಸಿಟ್ಟಿರುವ ಆಲೂಗಡ್ಡೆನೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ನಾನು ಖಾರಕ್ಕೋಸ್ಕರ ಖಾರ ಪುಡಿ ಮತ್ತು ಅರಿಶಿನ ಪುಡಿ, ಗರಂ ಮಸಾಲೆ ಪೌಡರು ಹಾಕಿ ಮಡಗಿದ್ದೀನಿ, ಅದನ್ನೂ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಕಾ ಮೆಣಸಿನ ಪುಡಿ ಹಾಕೋಬೋದು. ಅಂದರೆ ನಮ್ಮ ಮನೆ ಖಾರ ಒಂದು ಸ್ವಲ್ಪ ಕಡಿಮೆ ಅಂತ ಹೇಳ್ದಲ್ಲ, ಅದಕ್ಕೋಸ್ಕರ ನಾನು ಹಾಕ್ತಾಯಿಲ್ಲ.
ಹಾಕಿದ್ರೆ ಇನ್ನೂ ಟೇಸ್ಟಾಗೇ ಬರುತ್ತೆ. ಮತ್ತು ನೀರೇನು ಮಿಕ್ಸ್ ಮಾಡಬೇಡಿ, ನಾವು ಆಲ್ರೆಡಿ ಎಲ್ಲ ಬೇಯಿಸಿಟ್ಟು ಇರೋದ್ರಿಂದ ನಾವೇನು ನೀರನ್ನು ಹಾಕಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮ್ಯಾಶ್ ಮಾಡೋದೇನಾದರೂ ಇದ್ದರೆ ಅದರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಆರಿದ ಮೇಲೆ ನೀವು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿ. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಮತ್ತು ಇದನ್ನ ಆರಕ್ಕೆ ಇಟ್ಬಿಡಿ, ಅಂದರೆ ಬಿಸಿಯಲ್ಲಿ ನಾವು ಶೇಪ್ ಮಾಡೋಕ್ಕಾಗಲ್ಲ. ಮತ್ತು ನಾನು ಎರಡು ಮೊಟ್ಟೆ ತಗೊಂಡು ಕಲಸಿಟ್ಟಿದ್ದೀನಿ. ಮತ್ತು ಬ್ರೆಡ್ ಗ್ರಾಮ್ಸು, ಬ್ರೆಡ್ ಗ್ರಾಮ್ಸ್ ಇಲ್ಲ ಅಂತ ಯಾರು ಏನು ಕಟ್ಲೆಟ್ ಮಾಡೋದೇನು ಇರಬೇಡಿ, ಯಾಕಂದರೆ ನಾನು ಬ್ರೆಡ್ಡೇ ತಗೊಂಡಿರೋದು. ಬ್ರೆಡ್ ತಗೊಂಡು, ಮಾಮೂಲಿ ಬ್ರೆಡ್ ತಗೊಂಡು ಅವನು ತವಾ ಮೇಲೆ ಒಂದು ಸ್ವಲ್ಪ ಬಿಸಿ ಮಾಡಿ ತಗೊಂಡಿದ್ದೀನಿ. ಬಿಸಿ ಮಾಡಿದ್ರೆ ನಮಗೆ ಎಷ್ಟು ದಿನ ಬೇಕಾದರೂ ಇಡ್ಬೋದು, ಏನೂ ಆಗಲ್ಲ, ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು ಫ್ರಿಜ್ಜಲ್ಲಿ. ನಾನು ಮಿಕ್ಸಿ ಫ್ರೈ ಮಾಡ್ಕೊಂಡು ಮಿಕ್ಸಿಗೆ ಹಾಕೊಂಡು ಫ್ರೈ ಮಾಡಿನೇ ತಗೊಂಡಿರೋದು. ಮಸಾಲೆ ಆರಿದ ಮೇಲೆ ನಮಗೆ ಯಾವ ಶೇಪು ಬೇಕಾದರೂ ನಾವು ತಗೊ ಮಾಡ್ಕೋಬೋದು. ನಾನಿಲ್ಲಿ ರೌಂಡಾಗೆ ಮಾಡ್ತಾಯಿದ್ದೀನಿ, ಶೇಪ್ ಮಾಡ್ತಾಯಿದ್ದೀನಿ ರೌಂಡಾಗಿ. ಒಂದೊಂದು ಉಂಡೆ ತಗೊಂಡು ನಿಮ್ಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ಮಾಡ್ಕೊಳ್ಳಿ. ಮತ್ತು ನಾನು ಫಸ್ಟ್ ಟೈಮು ವಾಯ್ಸ್ ಓವರ್ ಕೊಟ್ಟಾಗ ನನಗೆ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಪರ್ಸ್ನಲಾಗಿ ಮೆಸೇಜ್ ಕಳಿಸಿದ್ರು, ಚೆನ್ನಾಗೈತೆ, ಒಂದು ಸ್ವಲ್ಪ ಜೋರಾಗಿ ವಾಯ್ಸ್ ಕೊಡು, ಪದೇ ಪದೇ ರಿಪೀಟ್ ಮಾಡಬೇಡ ಅಂತೆಲ್ಲ ತುಂಬ ಜನ ಹೇಳ್ಕೊಟ್ಟಿದ್ದಾರೆ. ನಾನು ಟ್ರೈ ಮಾಡ್ತಾಯಿದ್ದೀನಿ. ನಂಗೆ ಸಪೋರ್ಟ್ ಮಾಡಿದ ಎಲ್ಲರಿಗೂ ತುಂಬ ತುಂಬ thanks. ಮತ್ತು ನಾನು ಇದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಎರಡು ಮೊಟ್ಟೆನ ಬೀಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಅದರಲ್ಲಿ ಡಿಪ್ ಮಾಡ್ಕೊಂಡು ಒಂದೊಂದನ್ನು ಇಲ್ಲಿ ಬ್ರೆಡ್ ಕ್ರಮ್ಸ್ಗೂ ಡಿಪ್ ಮಾಡಿ, ಅಂದರೆ ಒಂದು ಸೈಡಿಂದ ಮಾಡ್ಕೊಳ್ಳಿ ಫುಲ್ಲು, ಇಲ್ಲಾಂದರೆ ಫುಲ್ ಮಾಡಿದ್ರೆ ಎಲ್ಲ ಬ್ರೆಡ್ ಕ್ರಮ್ಸ್ ಎಲ್ಲ ಅಂಟ್ಕೊಬಿಡ್ತದೆ ಕೈಗೇ, ಮತ್ತು ನಮ್ಗೆ ಮಾಡೋಕ್ಕಾಗಲ್ಲ ಅದನ್ನ ಕರೆಕ್ಟಾಗಿ. ಮತ್ತು ನಾವು ಮಾಡೋಷ್ಟರಲ್ಲಿ ಒಂದು ಸೈಡಲ್ಲಿ ಪ್ಯಾನ್ ಇಟ್ಕೊಂಡು ಎಣ್ಣೆ ಬಿಸಿ ಮಾಡೋಕ್ಕಿಡಿ, ಯಾಕೆಂದರೆ ನಾವು ಡೀಪ್ ಫ್ರೈ ಮಾಡೋದ್ರಿಂದ ಎಣ್ಣೆ ಕಾಯ್ತಾ ಇರಲಿ. ಎಣ್ಣೆ ಬಿಸಿಯಾದ ತಕ್ಷಣ ಒಂದೊಂದನ್ನಾಗಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಅಂದರೆ ಹಾಕಿದ ತಕ್ಷಣ ನೀವು ಮರ್ಚಾಕಕ್ಕೆ ಹೋಗಬೇಡಿ, ಅಂದರೆ ಒಂದೆರಡು ಮೂರು ನಿಮಿಷ ಬಿಟ್ಬಿಟ್ಟು ಕಲರ್ ಚೇಂಜ್ ಆಗೋ ಗಂಟ ಮಡಗಿ ಆಮೇಲೆ ತಿರುಗಿಸಿ ಹಾಕಿ, ಕರೆಕ್ಟಾಗಿ ಬರುತ್ತೆ. ಎಣ್ಣೆಯಲ್ಲಿ ಒಡೆದೋಗೋದೇನೂ ಆಗಲ್ಲ. ನೋಡಿ, ನಮ್ಮ ಕಟ್ಲೆಟ್ ತುಂಬ ಚೆನ್ನಾಗಿ ಬಂದೈತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.